ಚಿತ್ರದುರ್ಗ ಜಿಲ್ಲೆ ಬರಪೀಡಿತ ಪ್ರದೇಶ. ಇಂಥ ಜಿಲ್ಲೆಯಲ್ಲಿ ಬರ ಪರಿಹಾರದ ಹಣ ನಲವತ್ತೆಂಟು ಕೋಟಿ ರೂ ಹಣ ಗುಳು ಮಾಡಿರುವಂಥ ಇನ್ನೂರ ಒಂದು ಗ್ರಾಮ ಆಡಳಿತಾಧಿಕಾರಿ ಹಾಗೂ ಆರು ತಹಶೀಲ್ದಾರ್ಗಳು ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಎಂದು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳು ವರದಿ ನೀಡಿದರು. ಚಳ್ಳಕೆರೆ ತಾಲೂಕಿನಲ್ಲಿ ವಿಮಾ ಕಂಪನಿಯಿಂದ ರೈತರ ಬೆಳೆ ವಿಮೆ ಸುಮಾರು ಎಂಬತ್ಮೂರು ಲಕ್ಷ ಹಣ ದುರುಪಯೋಗ ಆಗಿದ್ದು, ಕೂಡಲೇ ವಿಮೆ ಕಂಪನಿ ಹಾಗೂ ಹಣ ದುರುಪಯೋಗ ಮಾಡಿದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಳುವಂತೆ ವಿಧಾನಸಭಾ ಅಧಿವೇಶನದಲ್ಲಿ ಶಾಸಕರಾದ ಟಿ ರಘುಮೂರ್ತಿಯವರು ಗಮನ ಸೆಳೆದರು.
ಶ್ರೀ ರಘುಮೂರ್ತಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಕಂದಾಯ ಸಚಿವರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಬರ ಪರಿಹಾರದ ದುರುಪಯೋಗ ಆಗಿದೆ ಸುಮಾರು ನಲವತ್ತೆಂಟು ಕೋಟಿ ಅಂತ ಒಂದು, ಇನ್ನೊಂದು ಚಳ್ಳಕೆರೆ ತಾಲೂಕಲ್ಲಿ ಇನ್ಸೂರೆನ್ಸ್ ಕಂಪನಿಯವರಿಂದ ಮತ್ತು ಅಧಿಕಾರಿಗಳಿಂದ ಎಂಬತ್ಮೂರು ಲಕ್ಷ ದುರುಪಯೋಗ ಆಗಿದೆ ಅಂತ ಹೇಳಿ ಇದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಂದು ಇದುವರೆಗೂ ಕ್ರಮ ಆಗಿಲ್ಲ. ಅದರ ಬಗ್ಗೆ ನಾನು ಕಂದಾಯ ಸಚಿವರಲ್ಲಿ ಗಮನ ಸೆಳೀತೀನಿ.
ಅಧ್ಯಕ್ಷರೇ, ಈಗಾಗಲೇ ಮಾನ್ಯ ರಘುಮೂರ್ತಿಯವರ ಒಂದು ದೂರಿದ ಆಧಾರದ ಮೇಲೆ ಈ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಮಾರ್ಗಸೂಚಿಯನ್ನು ಉಲ್ಲಂಘಿಸಿದಂಥ ಯೂನಿವರ್ಸಲ್ ಸ್ಯಾಂಪೋ ಜನರಲ್ ಇನ್ಶೂರೆನ್ಸ್ ವಿಮಾ ಸಂಸ್ಥೆಯ ಮೇಲೆ ನಾವು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಚಳ್ಳಕೆರೆ ತಾಲೂಕಿನ ಆ, ತಳಕು ಉಪವಿಭಾಗ ಪರಶುರಾಂಪುರ ಆರಕ್ಷಕ ಠಾಣೆಯಲ್ಲಿ ನಾವು ಎಫ್ I R ಅನ್ನು ನಾವು ಮಾಡಿಸಿದ್ದೇವೆ. ಅದಾದಮೇಲೆ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಸ್ಥೆ ಏನಿದೆ ವಿಮಾ company U S G I C ಅವರು ಹೋಗಿ ಸ್ಟೇಯನ್ನು ತಂದಿದ್ದಾರೆ. ಅದು ಮಾನ್ಯ ಶಾಸಕರ ಗಮನಕ್ಕೆ ಕೂಡ ಇದೆ. ಮತ್ತೆ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತಾರರಲ್ಲೂ ಈ ಸ್ಟೇಯನ್ನು ವೆಕೇಟ್ ಮಾಡಲಿಕ್ಕೆ ಈಗಾಗಲೇ ನಾವು ಪಿಟಿಷನ್ ಅನ್ನು ಕೂಡ ನಾವು ಮಾಡಿದ್ದೇವೆ ಅಧ್ಯಕ್ಷರೇ. ಮತ್ತೆ ಮೊನ್ನೆ ಕೂಡ ಆ, ಮಾನ್ಯ ಶಾಸಕರ ಒತ್ತಡದ ಮೇರೆಗೆ ಇದನ್ನ ತುರ್ತಾಗಿ ಮಾಡಬೇಕು ಅಂದ್ಬಿಟ್ಟು ಎ ಜಿ ಅವ್ರ ಜೊತೆನೂ ಆ, ಸಮಾಲೋಚನೆ ನಡೆಸ್ಬಿಟ್ಟು ಪ್ಯಾರಾವೈಸ್ ರಿಮಾರ್ಕ್ಸ್ ಅನ್ನು ಈಗಾಗಲೇ ಕೋರ್ಟಿಗೆ ನಾವು ಸಲ್ಲಿಸಿದ್ದೇವೆ ಅಧ್ಯಕ್ಷರೇ. ಈ ಸದರಿ ಪ್ರಕರಣ ಈ ವಿಚಾರ ಹಂತದಲ್ಲಿದೆ. ಇದನ್ನ ಎಕ್ಸ್ಪೆಡೈಟ್ ನಾವು ಲೀಗಲ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತನಾಡ್ಕೊಂಡು ಆ, ಮಾಡಿಸ್ತೀವಿ ಅಧ್ಯಕ್ಷರೇ.
ಓಕೆ.
ಇದು ಇದು ಒಂದು ವಿಷಯ. ನೀವು ಲಾಸ್ಟಿಗೆ ಬಂದ್ರೆ ಸರ್ ಎರಡನೇ ವಿಷಯಕ್ಕೆ, ಇದು ಇನ್ಸೂರೆನ್ಸ್ದು. ಇನ್ಸೂರೆನ್ಸ್ ಅವರು ಇದೆಲ್ಲ ಮಾಡ್ಬಿಡೋದು ಸ್ಟೇ ತಗೊಳೋದಾದ್ರೆ ಇದು ಯಾವ ರೀತಿಯಾಗಿ ಅಂತ. ಅದಕ್ಕೋಸ್ಕರ ಇದು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿಂದು ಇದ್ರ ಬಗ್ಗೆ ಬಹಳಷ್ಟು ಗಂಭೀರವಾಗಿ ತಗೊಂಡು ಇದನ್ನ ಸಾಲ್ವ್ ಮಾಡಬೇಕು ಒಂದು. ಇನ್ನೊಂದು ನಲವತ್ತೆಂಟು ಕೋಟಿದು ಆರು ತಾಲೂಕ್ದು ಇದು ನಲವತ್ತೆರಡು ಸ ನಲವತ್ತೆರಡು ಸಾವಿರದ ಒಂಬೈನೂರ ಐವತ್ತೆಂಟು ರೈತರಿಗೆ ಇನ್ನೂರ ಒಂದು ಜನ ವಿ ಎಗಳು, ಆರು ಜನ ತಹಶೀಲ್ದಾರರು ಎಲ್ಲ ಸೇರಿ ಸುಮಾರು ನಲವತ್ತೆಂಟು ಕೋಟಿ ಅವ್ಯವಹಾರ ಆಗಿರೋದು. ಇದನ್ನ ನಾನು ಲಾಸ್ಟ್ ಇಯರ್ ನಾನು ಗಮನ ಸೆಳೆದೆ, ಕಂದಾಯ ಸಚಿವರು ಉತ್ತರ ಕೊಟ್ಟಿದ್ರು. ಆದ್ರೆ ಇದೇನಾಗಿದೆ, ಮೂರು ವರ್ಷ ಆದ್ರೂ ಕೂಡ ಇದೇ ಬರೀ ಇನ್ನು ಹಂತದಲ್ಲಿ ಇದೆಲ್ಲ ಡೀಟೇಲ್ ಆಗಿ ನೋಡಿದಾಗ ಇನ್ನು ಬೇರೆ ಬೇರೆ ಹಂತದಲ್ಲೇ ಎಲ್ಲ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ಪ್ರತಿ ವರ್ಷನೂ ನಮ್ಮ ಚಿತ್ರದುರ್ಗ ಜಿಲ್ಲೆ ಏನ್ ನಮ್ದು ಇವಾಗ ಯಾವತ್ತು ಬರಗಾಲದ ಜಿಲ್ಲೆ. ಯಾಕಂದ್ರೆ ಈಗಾಗಲೇ ಎಲ್ರಿಗೂ ಗೊತ್ತಿರುವಂತೆ ಇಡೀ ಭಾರತ ದೇಶದಲ್ಲೇ ಹದಿನಾರು ಜಿಲ್ಲೆಗಳಲ್ಲಿ ಬಹಳಷ್ಟು ಬಾರಿ ಬರಗಾಲಕ್ಕೆ ತುತ್ತಾಗಂಥದ್ದು ನಮ್ಮ ಚಿತ್ರದುರ್ಗ ಜಿಲ್ಲೆ. ಪ್ರತಿ ವರ್ಷನೂ ಈ ಪ್ರೋಸೆಸ್ ನಡೆದಿದೆ. ಮೂರು ವರ್ಷ, ಮೂರುವರೆ ವರ್ಷ, ನಾಲ್ಕು ವರ್ಷ ಆದ್ರೂ ಏನೂ ಆಗಿಲ್ಲ ಅಂದ್ರೆ ಅಲ್ಲಿ ಮುಂದೆ ಇದೇ ಕೆಲಸ ನಡೆದಿರ್ತದೆ. ಅದಕ್ಕೋಸ್ಕರ ಈಗ ಕಂದಾಯ ಸಚಿವರು ಇಲ್ಲ, ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಉತ್ತರ ಕೊಡ್ತಾರೆ. ನಾನು ಆದ್ರೆ ನಿಮ್ಮ ಮುಖಾಂತರ ನನ್ನ ಸರ್ಕಾರಕ್ಕೆ ಕಂದಾಯ ಸಚಿವರಿಗೆ ತಿಳಿಸೋದು ಇಷ್ಟೇನೆ, ಇವ್ರ ಮೇಲೆ ಏನೋ ಆಕ್ಷನ್ ಆಗಿಲ್ಲ ಅಂದ್ರೆ ಇದು ಮುಂದೆ ಕಂಟಿನ್ಯೂ ಆಗ್ತಾನೆ ಹೋಗ್ತಾ ಇರ್ತದೆ ಸಭಾಧ್ಯಕ್ಷರೇ. ಅದಕ್ಕೋಸ್ಕರ ಇದನ್ನು ಗಂಭೀರವಾಗಿ ತಗೊಂಡು ಕಾಲಮಿತಿಯೊಳಗೆ ಇದು ಅವ್ರಿಗೆ ಯಾರು ತಪ್ಪಿತಸ್ಥರಿದ್ದಾರೆ, ಅಧಿಕಾರಿಗಳಿರ್ಬೋದು, ಬೇರೆ ಯಾರೆಲ್ಲ ಇದ್ದಾರೆ ಅಲ್ಲಿ, ರೈತರು ಅಲ್ದಿದ್ದಂಥವ್ರು, ಅರ್ಹರಿಲ್ದಂತ ಫಲಾನುಭವಿಗಳು, ಯಾಕಂದ್ರೆ ಅವ್ರಿಗೆಲ್ಲ ನಾವು ನ್ಯಾಯ ಕೊಡ್ಬೇಕು. ಯಾರು ಅರ್ಹರಿದ್ದಾರೆ ಅವ್ರ ದುಡ್ಡು ಬೇರೆಯವ್ರಿಗೆಲ್ಲ ಆಗಿದೆ. ಅದಕ್ಕೋಸ್ಕರ ಇದನ್ನ ಗಂಭೀರವಾಗಿ ತಗೊಂಡು ಬೇಗ ಕಾಲಮಿತಿಯೊಳಗೆ ಮಾಡ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಮಾನ್ಯ ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಖಂಡಿತವಾಗೂ ಇದನ್ನ ಅವರ ಏನು ಭಾವನೆ ಇದೆ ಅದನ್ನ ಹಿಂದೆ ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದು ಅರ್ಧ ಗಂಟೆ ಕೂಡ ಅವರು ಇದು ಚರ್ಚೆ ಮಾಡಿದಾಗ ನಾನು ಕೂಡ ಸದನದಲ್ಲಿ ಇದ್ದೆ. ಸೊ ಇದು ಬಹಳ ಗಂಭೀರವಾಗಿ ಸರ್ಕಾರ ಪರಿಗಣಿಸ್ತಾ ಇದೆ. ನಾವು ಹೇಳ್ದಂಗೆ ಇಲಾಖೆ ವತಿಯಿಂದ ಎ ಜಿ ಅವರ ಜೊತೆ ಪರ್ಸನಲ್ ಅಲ್ಲಿ ಟಚ್ ಆಗಿ ಇದು ಸ್ಟೇನ ವೆಕೇಟ್ ಮಾಡಿಸೋ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತೇವೆ. ಒಂದನೇದು. ಎರಡನೇದು, ಯಾರೇ ಅಧಿಕಾರಿಗಳು ಇದರಲ್ಲಿ ಶಾಮೀಲ್ ಇದ್ರು ಕೂಡ, ವಿ ಎಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ಯಾರಿದ್ರು ಕೂಡ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಇರ್ಬೋದು, ಯಾರಿದ್ರು ಕೂಡ ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳೋದು ನಾವು ಆದ್ಯ ಕರ್ತವ್ಯ ಆಗ್ತದೆ. ರೈತರ ಜೀವನ್ ಜೊತೆ ಯಾರು ಚೆಲ್ಲಾಟ ಆಡ್ತಾರೆ ಅಂಥವರಿಗೆ ನಮ್ಮ ಸರ್ಕಾರ ಯಾವುದೇ ರೀತಿಯಾದಂಥ ಬೆಂಬಲ ಕೊಡೋದಿಲ್ಲ ಅಧ್ಯಕ್ಷರೇ. Will deal with it with with utmost importance and strictly as well.
okay, ಆಯಿತು. H K Suresh.
Personal ಆಗಿ ನಾನು ಕೂಡ ಎ ಜಿ ಅವರಿಗೆ ಇದು ವಿಚಾರವನ್ನ ವೈಯಕ್ತಿಕವಾಗಿ ನಾನು ಮಾತನಾಡ್ತೀನಿ ಮಾನ್ಯ ಶಾಸಕ.
ಓಕೆ.